ಹೇಳಿಲ್ಲ. ಮಾರ್ಕ್ಸ್ ಕಾರ್ಡ್ ಫೀಸು, ಏನು ಡಿಜಿ ಲಾಕರ್ ಅಪ್ಲೋಡ್ ಫೀಸು ಮತ್ತೆ ಏನು ಪ್ರೊಸೆಸಿಂಗ್ ಫೀಸ್ ಅಂತ ಇದ್ರೊಳಗೆ ಆ್ಯಡ್ ಮಾಡಿ ನೀವು ಹದಿನೇಳು ನೂರು ರೂಪಾಯಿ ಫೀಸ್ ತಗೋತೀರ. ಹದಿನಾಲ್ಕು ನೂರು ಇದ್ದದ್ದು ಅಲ್ಲಿ ನೀವು ಕಂಪೇರ್ ಮಾಡಿದ್ರೆ ಹದಿನೈದು ನೂರು, ಹದಿನಾಲ್ಕು ನೂರು ಅಂತ ಹೇಳಿದ್ರೆ ಅಲ್ಲಿಗಿಂತ ಇಲ್ಲಿ ಮುನ್ನೂರು ರೂಪಾಯಿ ಜಾಸ್ತಿ ಇದೆ. ಅದನ್ನ ನೀವು ಹೇಳೇ ಇಲ್ಲ ಇದರಲ್ಲಿ ಫೀಸ್ ಸ್ಟ್ರಕ್ಚರ್. ಮತ್ತೆ ನೀವು ಅದರ್ ಯೂನಿವರ್ಸಿಟಿ ಕಂಪೇರ್ ಮಾಡ್ದಂಗೆ ಮಾಡಿ ಹೇಳ್ತಿದ್ರಲ್ಲ, ಅದರ್ಸ್ ಯೂನಿವರ್ಸಿಟಿಯಲ್ಲಿ ಏನು ಫೆಸಿಲಿಟಿ ಏನಿದೆ, ಅಲ್ಲಿ ಹೆಂಗೆ result at a time announcement ಆಗುತ್ತೆ, ಮತ್ತೆ ರಿಸಲ್ಟ್ ಎಷ್ಟು ಸ್ಪೀಡ್ ಅನೌನ್ಸ್ಮೆಂಟ್ ಆಗುತ್ತೆ, ಅದು ಇಲ್ಲಿ ಆಗಲ್ಲ. ಮತ್ತೆ ಇನ್ನೊಂದು ಸೆಕೆಂಡ್ ಸರ್, ಅಲ್ಲಿ ನಡೆಯುವಂತ ಫೆಸಿಲಿಟಿ, ಎಕ್ಸಾಮ್ ಪ್ರೊಸೆಸ್ ಇಲ್ಲಿ ಫೆಸಿಲಿಟಿ ಇಲ್ಲಿ ಇಲ್ಲ. ಮತ್ತೆ ಇನ್ನೊಂದು ಕ್ಯಾಂಪಸ್ ಅಲ್ಲಿ ಇರುವಂತ ಕ್ಯಾಂಪಸ್ ಇಲ್ಲಿಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಫಸ್ಟ್ ನೀವು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿರ್ತಾರಲ್ಲ, ಅದ್ರಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಫೇಲ್ ಆಗಿ ಬಂದಿರೋದು, ಮತ್ತೆ ನೀವು ಅಪ್ಡೇಟ್ ಮಾಡಿದಾಗ ಪಾಸ್ ಅಂತ ತೋರಿಸಿರೋದು ನನ್ನ ಕಣ್ ಮುಂದೆ ಇದೆ ಸರ್. ನಾ ಅದಕ್ಕೆ ನಿಮ್ಗೆ ಪ್ರೂಫ್ ಕೊಡಂದ್ರೆ ಕೊಡ್ತೀನಿ ಸರ್. ಅದು ಯಾಕೆ ಈಗ ಫಸ್ಟ್ ಫೇಲ್ ಅಂತ ಬಂದಾಗ ಆ ವಿದ್ಯಾರ್ಥಿಗಳು ಏನಾರು ಮಾಡ್ಕೊಂಡ್ರೆ ಅದ್ರ ಜವಾಬ್ದಾರಿ ನೀವು ತಗೊಳ್ತೀರಾ?
ಆನ್ಸರ್ ಹೇಳ್ತಾರ. ಆನ್ಸರ್ ಹೇಳ್ತಾರ.
ಆ ಫೇಲ್ ಅಂತ ಬಂದಾಗ ವಿದ್ಯಾರ್ಥಿಗಳು ಮನೆಯವ್ರಿಗೆ ಹೆದರಿ ಏನಾರು ಮಾಡ್ಕೊಂಡ್ರೆ ಆ ಜವಾಬ್ದಾರಿ ನೀವು ತಗೋತೀರಾ? ಆ ಇದು ನನ್ನ ಕ್ವಶನ್ ಸರ್.
ಆಯ್ತಾ? ನಾ ಉತ್ತರ ಕೊಡ್ತೀನಿ ಈಗ ನೋಡು.
ಹಾ, ಕೊಡ್ರಿ ಸರ್.
U U C M S ಗೊಂದಲದಿಂದಾಗಿ ಸ್ವಲ್ಪ ಆಚೆ ಈಚೆ ಆಗಿರ್ಬೋದು. ಇದನ್ನ ನಾವು ರೆಕ್ಟಿಫೈ ಮಾಡಿ ಅದನ್ನ ಟ್ರ್ಯಾಕಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ಎರಡು ದಿನ ಮಾಡ್ಯಾರ್ರಿ ಹಂಗ.
ಕರೆಕ್ಟ್ ಐತ್ರಿ, ಕರೆಕ್ಟ್ ಐತಿ. ಏ ರೀ, ಆ ಕೇಳು ಕರೆಕ್ಟ್ ಐತ್ರಿ. ಓ, ಕೇಳಿದ್ ಕರೆಕ್ಟ್ ಐತಿ.
ಒಂದ್ ನಿಮಿಷ,
ಎರಡು ದಿನ ಮಾಡೋದ. ನಮ್ಮ ಪಿ ಜಿ ಮುಗಿತೇನ್ರಿ?
ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ನಮ್ಮ ಪಿ ಜಿ ಮುಗಿತೇನ್ರಿ?
ತಮ್ಮ ಕರ್ನಾಟಕ
ಎಕ್ಸಾಮ್ ಫೀ ಕಡಿಮೆ ಮಾಡ್ತೀರಿ,
ಎಕ್ಸಾಮ್ ಫೀ ಕಡಿಮೆ ಮಾಡ್ತಿರ್ಲೋ ಹೇಳ್ರಿ.
ಏ, ಒಂದ್ ನಿಮಿಷ ಮಾಡ್ರಿ.
ಮಾಡತ್ತೀವಲ್ಲ, ಈಗೆಲ್ಲ ಮಾಡ.
ಏ, ಯಾವ ಮಾಡ್ತೀರ? ಅವ್ರು ಹೇಳಿದಿಲ್ಲ ಒಂದರ ಪ್ರಾಬ್ಲಮ್ ಒಂದರ ಅವ್ರ ಹುಡುಗ ಹೇಳಿ, ನಮ್ಮ ಫ್ರೆಂಡ್ ಹೇಳ್ತಕ್ಕಂಥ.
ಯಾವ ಪ್ರಾಬ್ಲಮ್? ಯಾರು ಮತ್ತೆ ಉತ್ತರ ಕೊಡಕ ಟೈಮ ಕೊಟ್ಟ ಉತ್ತರ ಕೊಡಕ ಹೇಳೋದು ಕೇಳ್ಬೇಕಲ್ಲ.
ಏನ್ ಸರ್ ಒಂದ್ ಹೇಳಿದ? ಹಾ, ಏ,
ಸರ, ಆವಾಜ್ ಹಾಕ್ಬೇಡ್ರಿ.
ಆವಾಜ್ ಆವಾಜ್ ಆವಾಜ್.
ನೋ, ಹೇಳ್ರಿ.
ಹಾ, ಒಂದ್ ನಿಮಿಷ.
ಹಾ, ಇಲ್ಲಿ ನೋಡು, ಒಂದು ಪ್ರಶ್ನೆ ಎಲ್ಲರಿಗೂ ಅನ್ವಯ ಆಗ್ತದ, ಒಂದು ಉತ್ತರ ಎಲ್ರಿಗೂ ಅನ್ವಯ ಆಗ್ತದ. ಪ್ರತಿಯೊಬ್ಬರು ಇಲ್ಲಿ ರೀತಿ ಅರ್ಚಾಡಿದ್ರೆ ನಡೆಯಂಗಿಲ್ಲ. ಮಾಡಕ್ ಹೋಗ್ಬೇಡ್ರಿ. ನಾ ಕೂಲಾಗಿ ಉತ್ತರ ಕೊಡಾಕತ್ತೀವಿ.
ಸರ್, ನಾವು ಚೆನ್ನಾಗಿ ಮಾತಾಡ
ಕೂಲಾಗಿ ನೀವು ಓದಾಡಕತ್ತೀರಿಲ್ಲ, ಮತ್ತೆ ಹೇಳ ಅವ್ರಿಗೆ.
ಹಿಂದಿನ ಸ್ವಲ್ಪ ಯಾಕ ಒಂದ್ ತಾಸ ಐತ್ರಿ, ಊಟ ಮಾಡಿಲ್ಲ ಎಲ್ಲಾರು.
ನಾನು ನಾನು
ಒಂದ್ ತಾಸ ಏನ್ ಮಾಡ್ತೀರಿ ಸರ? ಒಂದ್ ತಾಸ ನಿಂತೇವ್ರಿ.
ಅರ್ಧ ತಾಸ, ಒಂದ್ ತಾಸ್ ರೀ, ಒಂದ್ ತಾಸ್ ಲೇಟ್ ಆಗಿ ಬಂದಿರಿ.
ಈಗ ಎಲ್ಲರೂ ಒದರ್ತಾರೆ.
ಸರ್, ಒಂದ್ ತಾಸ ನಿಂತ.